T20 ವಿಶ್ವಕಪ್ನಲ್ಲಿ ಭಾರತದ ವಿರುದ್ಧದ ಪಂದ್ಯವನ್ನ ಬಹಿಷ್ಕರಿಸಿದ್ದಂತಹ Pakistan ಈಗ ನಿರ್ಧಾರ ಬದಲಿಸುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಈ ಹೈಡ್ರಾಮಾದ ನಡುವೆ ಸಮಸ್ಯೆಯನ್ನ ಇತ್ಯರ್ಥಪಡಿಸೋದಕ್ಕೆ ಐಸಿಸಿ ಜೊತೆ ಪಿಸಿಬಿ ಮಾತುಕತೆ ನಡೆಸ್ತಾ ಇದೆ.
T20 ವಿಶ್ವಕಪ್ ಸಮರ ಶುರುವಾಗಿದ್ದು ಪ್ರತಿ ಪಂದ್ಯವೂ ರೋಚಕ ಘಟ್ಟದಲ್ಲೇ ಫಲಿತಾಂಶ ನೀಡ್ತಾ ಇದೆ. ಆದರೆ ಎಷ್ಟೇ ಪಂದ್ಯಗಳು ನಡೆದ್ರೂ ಭಾರತ ಮತ್ತು Pakistan ಪಂದ್ಯಗಳಿಗಿರುವಷ್ಟು ಕ್ರೇಜ್ ಬೇರೆ ಯಾವ ಪಂದ್ಯಗಳಿಗೂ ಇರಲ್ಲ. ಇದರ ಬೆನ್ನಲ್ಲೇ ಫೆಬ್ರವರಿ 15ರಂದು ಭಾರತದ ಜೊತೆ ಆಡಲ್ಲ ಎಂದಿದ್ದ Pakistan ಈಗ ತನ್ನ ನಿಲುವು ಬದಲಿಸಿದ್ದಾರೆ. ವಿಶ್ವಕಪ್ ಪಂದ್ಯ ಬಹಿಷ್ಕಾರ ಘೋಷಣೆ ಬಳಿಕ ಪಾಕ್ ಯೂಟರ್ನ್. ಪಿಸಿಬಿ ಮತ್ತು ಐಸಿಸಿ ಮಧ್ಯೆ ಹೊಸದಾಗಿ ಮಾತುಕತೆ ಆರಂಭ. ಫೆಬ್ರವರಿ 15ರಂದು ಭಾರತದ ವಿರುದ್ಧ T20 ವಿಶ್ವಕಪ್ ಪಂದ್ಯ ನಡಿಬೇಕಿತ್ತು. ಆದರೆ ಬಹಿಷ್ಕರಿಸುವುದಾಗಿ Pakistan ಘೋಷಿಸಿತ್ತು. ಇದೀಗ ಯೂಟರ್ನ್ ಹೊಡೆದಿರೋ Pakistan ಪಂದ್ಯ ಆಡಲು ನಿರ್ಧರಿಸಿದೆ ಎನ್ನಲಾಗಿದೆ. T20 ವಿಶ್ವಕಪ್ನಲ್ಲಿ Pakistan ಕ್ರಿಕೆಟ್ ತಂಡ ಪಾಲ್ಗೊಳ್ಳಲಿದೆ. ಆದರೆ ಭಾರತದ ವಿರುದ್ಧ ಮಹತ್ವದ ಪಂದ್ಯವನ್ನ ಬಹಿಷ್ಕರಿಸುವುದಾಗಿ ಅಧಿಕೃತ ಪ್ರಕಟಣೆಯಲ್ಲಿ ತಿಳಿಸಿತ್ತು. ಇದರ ಬೆನ್ನಲ್ಲೇ ಐಸಿಸಿ ಕಾರಣವಿಲ್ಲದೆ ಪಂದ್ಯ ಬಹಿಷ್ಕರಿಸಿದ್ರೆ ಮುಂದೆ ಪಾಕ್ ವಿರುದ್ಧ ತೆಗೆದುಕೊಳ್ಳುವ ಕ್ರಮಗಳ ಬಗ್ಗೆ ಎಚ್ಚರಿಕೆ ನೀಡಿತ್ತು. ಐಸಿಸಿಯ ನಿಯಮದ ಪ್ರಕಾರ ಯುದ್ಧ ಅಥವಾ ನೈಸರ್ಗಿಕ ವಿಕೋಪದಂತಹ ಸಂದರ್ಭಗಳಲ್ಲಿ ತಂಡಗಳು ಪ್ರಯಾಣಿಸಲು ಆಗದೇ ಇದ್ದಾಗ ಅದನ್ನ ಅನಿವಾರ್ಯ ಸಂದರ್ಭ ಎಂದು ಪರಿಗಣಿಸಲಾಗುತ್ತೆ. ಆದರೆ ಪಾಕ್ ನೀಡುತ್ತಿರುವ ವಿವರಣೆಯಲ್ಲಿ ಯಾವುದೇ ತರ್ಕವಿಲ್ಲ ಎಂದು ತಿಳಿಸಿದೆ. ಪಂದ್ಯದಲ್ಲಿ ಆಡದಿದ್ರೆ ಪಿಸಿಬಿ ಎದುರಿಸಬೇಕಾದ ಆರ್ಥಿಕ ಸಂಕಷ್ಟದ ಬಗ್ಗೆ ಮತ್ತೊಮ್ಮೆ ಎಚ್ಚರಿಸಿದೆ. ಇದಕ್ಕೆ ಹೆದರಿದ ಪಾಕ್ ಮಂಡಳಿ ಬಹಿಷ್ಕಾರ ನಿರ್ಧಾರವನ್ನ ಸದ್ಯದಲ್ಲೇ ಹಿಂಪಡೆಯಲಿದೆ ಎನ್ನಲಾಗ್ತಿದೆ. Bureau report, TV9.